ನೀರು ಸ್ವಲ್ಪ ಸೋರಿಕೆ ಆಗ್ತಾ ಇತ್ತು. ಅದು ಎರಡು ತಿಂಗಳಿಂದಲೂ ಕಾಮಗಾರಿ ಪ್ರಾರಂಭ ಮಾಡ ನಡೀತಾ ಇದೆ. ಆದರೆ ಒಳಹರಿವು ಜಾಸ್ತಿ ಬಂದು ಸಡನ್ನಾಗಿ ಅದು ಸ್ವಲ್ಪ ಪ ಗೇಟು ಓಪನ್ ಆಗಿದೆ. ಅದನ್ನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಎ ಡಬ್ಲ್ಯೂ ಅವರು ಮತ್ತು ಸಿಬ್ಬಂದಿಯವರು ಮತ್ತು ಎಲ್ಲ ನಮ್ಮ ನೀರುಗಂಟಿಗಳು, ಕ- ಇಲ್ಲಿ ಕೆಲಸ ಮಾಡೋ ಗುತ್ತಿಗೆದಾರರು ಎಲ್ಲ ಸೇರಿ ಎರಡು ದಿವಸ ಎಡೆಬಿಡದೇ ರಾತ್ರಿ ಹಗಲು ಆ ಕಾಮಗಾರಿಯನ್ನು ಮಾಡಿ ಸಂಪೂರ್ಣ ಆ, ಗೊಳಿಸಿರುತ್ತಾರೆ. ಜೊತೆಗೆ ರೈತರು ಯಾರು ಆತಂಕ ಪಡೋದು ಬೇಕಾಗಿಲ್ಲ, ಎಲ್ಲ ನೀರು ಸ್ಟೋರೇಜ್ ಆಗುತ್ತೆ. ಇನ್ನು ನಮಗೆ ಯಾವುದು ಚಿಂತೆ ಮಾಡೋದು ಬೇಡ, ಯಾರ ಮಾತು ಕೇಳಬೇಡಿ. ಒಳ್ಳೆ ಆ, ಕಾಮಗಾರಿ ಮಾಡಿದ್ದಾರೆ. ಆ ಕಾಮಗಾರಿ ಮಾಡಿದಂಥ ನಮ್ಮ ರವಿಕುಮಾರ್ಗೂ, ಉಮೇಶ್ ಅವ್ರಿಗೂ ಮತ್ತು ಎಲ್ಲ ನೀರುಗಟ್ಟಿಗಳಿಗೂ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ರೈತರು ಯಾರು ಆತಂಕ ಪಡೋದು ಬೇಕಾಗಿಲ್ಲ. ಸಂಪೂರ್ಣ ಏನು ಬರೋ ನೀರು ಒಳಹರಿವು ಅಲ್ಲೇ ಜಾಮ್ ಆಗಿರುತ್ತೆ, ಬ್ಲಾಕ್ ಆಗುತ್ತೆ. ಹಾಗಾಗಿ ಯಾರು ಚಿಂತೆ ಮಾಡೋದು ಬೇಡ. ಇನ್ನು ಏಳು ಕೋಟಿ ರೂಪಾಯಿ ಆ, ಎಡನಾಲೆದು ಅದೊಂದು ಗೇಟ್ ರಿಪೇರಿ ಮಾಡಿಸ್ಬೇಕು ಅಂತ ಹೇಳಿ ಈಗಾಗಲೇ ಎರಡು ತಿಂಗಳಿಂದ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳಾದಂಥ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಅದನ್ನ ಅಪ್ರೂವಲ್ ಮಾಡ್ಕೊಡ್ತೀವಿ ಬೋರ್ಡ್ನಲ್ಲಿ ಅಂತ ಹೇಳಿದ್ದಾರೆ. ಆ ಕಾಮಗಾರಿನೂ ಅತಿ ಶೀಘ್ರವಾಗಿ ಪ್ರಾರಂಭ ಮಾಡ್ತೀವಿ. ಜೊತೆಗೆ ಬೃಂದಾವನವನ್ನು ಮಾಡಬೇಕು ಅಂತೇಳಿ ನಾವು ಬಹಳಷ್ಟು ದಿನಗಳಿಂದ ಬೇಡಿಕೆ ಇಟ್ಟಿದ್ದೀವಿ. ಆದರೆ ಅದು ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಮುಂದೆ ಅದಕ್ಕೆ ಸ್ಪಂದನೆ ಸಿಗುವಂಥ ಕೆಲಸವನ್ನು ನಾವು ಅಧಿಕಾರಿಗಳು ಮಾಡ್ತೀವಿ ಅಂತ ಹೇಳ್ತಾ, ಮತ್ತೆ ಇನ್ನೊಮ್ಮೆ ರೈತರಲ್ಲಿ ವಿನಂತಿ, ನೀವು ಯಾರು ಅವ್ರು ಇವ್ರ ಮಾತು ಕೇಳಬೇಡ್ರಿ. ಎಲ್ಲ ಸಂಪೂರ್ಣವಾಗಿ ಈ ಕಾಮಗಾರಿಯನ್ನು ನ್ಯಾ- ಸ್ಥಗಿತ, ಇದು ನೀರು ಹೊರ ಗೇಟ್ ಓಪನ್ ಆಗ ಹೋಗೋಂಥದ್ದು ನಿಲ್ಲಿಸಿದ್ದಾರೆ. ಯಾರು ಆತಂಕ ಆತಂಕ ಪಡಬೇಕಾಗಿ.